ಓಕೆ.
ये धन धन श्री गुरु तेग बहादुर जी का तीन सौ पचास ಇಯರ್ಸ್ ಯಾತ್ರಾ ಈ ತರ್ಟಿ ಸೆಪ್ಟೆಂಬರ್ ಮುಂಜಾನೆ ಒಂಬತ್ತು ಗಂಟೆಗೆ ಧಾರವಾಡದಾಗೆ ಬರ್ತಾ ಇದ್ದೀವಿ. ಕರ್ನಾಟಕದಾಗೆ ಇದು ಫಸ್ಟ್ ಟೈಮ್ ಬರೋದು ಯಾತ್ರಾ. ಆ, ಧನ್ ಧನ್ ಶ್ರೀ ಗುರು ತೇಗ್ ಬಹಾದೂರ್ ನಮ್ಮ ಸಿಖ್ ಧರ್ಮದು ನೈನ್ತ್ ಗುರು. ಈ ಅದೇ ಹುಟ್ಟಿದ್ದು sixteenth first April sixteen twenty ಒನ್ಗೆ. ಆಮೇಲೆ ಚಾಂದನಿ ಚೌಕ್ಗೆ ಶಹೀದ್ ಆಗುವುದು eleventh November sixteen seventy ಫೈವ್ಗೆ. ಹಿಂದೂ ಧರ್ಮಕ್ಕೆ ಕನ್ವರ್ಜನ್ಕಾಗಿ, ಆಮೇಲೆ ಹಿಂದೂ ಧರ್ಮಕ್ಕೆ ಧರ್ಮ ನಿಷ್- ನಿರಪೇಕ್ಷ ಸಲುವಾಗಿ ರಾಷ್ಟ್ರಕ್ಕೆ ಅವರು ಬಲಿದಾನ ಕೊಟ್ಟಿದ್ದಾರೆ. ಅವ್ರ ಗ್ರೇಟ್ ಹುತಾತ್ಮ. ಅವರು ನಮ್ಮ ಕಾಶ್ಮೀರಿ ಪಂಡಿತ್ ಅಲ್ಲೇ ಭೇಟಿ ಮಾಡಲಿಕ್ಕೆ ಅನಂತಪುರ್ ಸಾಹೇಬ್ ಬಂದಿದ್ದಾರೆ. ಆಮೇಲೆ ಅವ್ರು ಹೇಳ್ಬಿಟ್ಟಿದ್ದಾರೆ ಆ ಟೈಮ್ ಶಾಸಕ ಆ, ಮುಘಲ್ ಶಾಸಕಕ್ಕೆ, ನಮಗೆ ನೀವು ಕನ್ವರ್ಜನ್ ಮಾಡಿದೆ ಅಂದ್ರೆ ಎಲ್ಲ ಅವ್ರಿಗೆ ಕನ್ವರ್ಜನ್ ಮಾಡ್ರಿ. ಮತ್ತು ಅವ್ರ ಕೆ ತರ ತರದು ಇದು ಯಾತನಾ ಕೊಟ್ಟಿದೆ. ಆವಾಗೆ ಅವ್ರ ಏನು ಇದು ಬದಲಾವಣೆ ಆಗಿಲ್ಲ. ಆವಾಗ eleventh November sixteen seventy ಫೈವ್ಗೆ ಅವ್ರಿಗೆ ಶಹೀದ್ ಮಾಡಿಬಿಟ್ಟಿದ್ದಾರೆ. ಅದೇ ಜೊತೆಗೆ ಭಾಯಿ ಸತೀದಾಸ್, ಭಾಯಿ ಮತಿದಾಸ್, ಭಾಯಿ ದಯಾಲಾಜಿಗೆ ಶಹೀದ್ ಮಾಡಿಬಿಟ್ಟಿದ್ದಾರೆ. ಭಾಯಿ ಮತಿದಾಸ್ ಜಿಗೆ ಆರಲಿಂದ ಕ ಸೆಂಟರ್ಗೆ ಕತ್ತರಿಸಿ ಶಹೀದ್ ಮಾಡಿದೆ. ಭಾಯಿ ಸತೀದಾಸ್ ಜಿಗೆ ಒಂದು ಕಾಟನ್ ಇದ್ರಾಗೆ ಇದು ಮಾಡಿ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ಆಮೇಲೆ ಭಾಯಿ ದಯಾಲಾಜಿಗೆ ಇದು ಆ, ಬಿಸಿ ನೀರು ಮಾಡಿ ದೇಗದಾಗೆ ಆ, ಇದು ಮಾಡಿ ಆ, ಶಹೀದ್ ಮಾಡಿಬಿಟ್ಟಿದ್ದಾರೆ. ಅದೇ ಸಲುವಾಗಿ ನಮ್ಮ ಆ, ಕನ್ನಡನಲ್ಲಿ ಹಿಂದಿನಲ್ಲಿ ಹೇಳಿದ್ರೆ ಅಂದ್ರೆ ಗುರು ತೇಗ್ ಬಹಾದೂರ್ ಹಿಂದ್ ಕಿ ಚಾದರ್ ಆ, ಅವ್ರದ್ದು ಒಂದು ಸ್ಲೋಗನ್ ಐತೆ. ನಮ್ಮ ಧರ್ಮ ಸಲುವಾಗಿ ಮ ದೇಶ ಸಲುವಾಗಿ, ನಮ್ಮ ರಾಷ್ಟ್ರ ಸಲುವಾಗಿ, ರಾಷ್ಟ್ರಕ್ಕೆ ಇದೆ ಹಿಂದೂಸ್ತಾನ್ ಇದ್ದಿದ್ರೆ ಈಗ ಗುರು ತೇಗ್ ಬಹಾದೂರ್ ಜಿದು ಮಹತ್ವಪೂರ್ಣ ಯೋಗದಾನ. ಆಮೇಲೆ ಅವ್ರದ್ದು ಫುಲ್ ಪೂರ್ತಿ ಸರ್ವಂಶ ಗುರು ಗೋವಿಂದ್ ಸಿಂಗ್ ಜಿದು ನಾಲ್ಕು ಸಾಹಿಬ್ಜಾದೆ ಆ, ಅದೇ ಶಹೀದ್ ಆ, ಆಗಿದ್ದಾರೆ. ಆಮೇಲೆ ಅವ್ರ ಸ್ವಂತ ದೇಶ ಸಲುವಾಗಿ ಬಹಳ ಮಹತ್ವಪೂರ್ಣ ಯೋಗದಾನ ಕೊಟ್ಟಿದ್ದಾರೆ.
ನೀವು ನಾಳೆ
ಕಾರ್ಯಕ್ರಮ ನಮ್ಮ ಇದೆ ತ್ರೀ ಹಂಡ್ರೆಡ್ ಫಿಫ್ಟಿ ಇಯರ್ಸ್ ಜಾತ್ರಾ ಅಸ್ಸಾಂಲಿಂದ ಧುಬ್ರಿ ಸಾಹಿಬ್ಲಿಂದ ಸ್ಟಾರ್ಟ್ ಆಗಿ ಆ, ಭಾರತದ ಎಲ್ಲ ರಾಜ್ಯಕ್ಕೆ ಅಪ್ರಾಕ್ಸಿಮೇಟ್ಲಿ ಇಪ್ಪತ್ತೆರಡು ರಾಜ್ಯಕ್ಕೆ ಆಗಿ ಆ, ಮೊನ್ನೆ ತಮಿಳ್ನಾಡಲಿಂದ ಕರ್ನಾಟಕಕ್ಕೆ ಬೆಂಗಳೂರು ಎಂಟರ್ ನಿನ್ನೆ ಆಗಿದ್ರೆ, ಇವತ್ತು ಬೆಂಗಳೂರ್ಲಿಂದ ಮುಂಜಾನೆ ಡಿಪಾರ್ಚರ್ ಒಂಬತ್ತು ಗಂಟೆ ಆಗಿದ್ರೆ, ರಾತ್ರಿ ಒಂಬತ್ತು ಗಂಟೆ ಹುಬ್ಳಿ ಬರ್ತಾರೆ. ಹುಬ್ಳಿ ನೈಟ್ ಹಾಲ್ಟ್ ಮಾಡಿ ಮುಂಜಾನೆ ಒಂಬತ್ತುವರೆ ಹತ್ತು ಗಂಟೆಗೆ ಧಾರವಾಡ ನಮ್ಮ ಗುರುದ್ವಾರ ರಜತಗಿರಿ ಧಾರವಾಡಕ್ಕೆ ಬರ್ತಾರೆ. ಅದೇ ಯಾತ್ರಾ ಪ್ರಯೋಜನ ಮಾಡುವುದು ಉದ್ದೇಶ ನಮ್ಮ ಹಿಂದೂಸ್ತಾನಕ್ಕೆ ಎಲ್ಲ ಅವ್ರಿಗೆ ಜಾಗರೂಕ್ ಮಾಡಬೇಕು. ನಮ್ಮ ಧರ್ಮ ರಕ್ಷಣೆ ಸಲುವಾಗಿ, ನಮ್ಮ ರಾಷ್ಟ್ರ ರಕ್ಷಣೆ ಸಲುವಾಗಿ ನಾವು ಹೆಂಗ ನಮ್ಮ ಆ, ಹಮೇಶಾ ಶಹೀದ್ ಆಗ್ಲಿಕ್ಕೆ ತಯಾರು ಇರಬೇಕು. ಅದೇ ಜಾಗರೂಕತಾ ನಮ್ಮ ನಮ್ಮ ಸಿಖ್ ಧರ್ಮಕ್ಕೆ ಜಾಗರೂಕತಾ ಆಗ್ಲಿ, ಎಲ್ಲ ಧರ್ಮಕ್ಕೆ ಜಾಗರೂಕತಾ ಆಗ್ಲಿ. ಅದೇ ಸಲುವಾಗಿ ಇದು ಎಲ್ಲ ಪಾರ್ಟ್ ಆಫ್ ಇಂಡಿಯಾ ಭ್ರಮಣ ಆಗ್ತಾ ಇದ್ದಾರೆ. ನಮ್ಮ ಗುರು ಗ್ರಂಥ್ ಸಾಹಿಬ್ ಬರ್ತಾರೆ. ಆಮೇಲೆ ಅದರ ಜೊತೆಗೆ approximately six to seven hundred ಜನ ಬೆಂಗಳೂರ್ಲಿಂದ ಹುಬ್ಳಿ ಕೂಡೆ, ಆಮೇಲೆ ನಮ್ಮ ಧಾರವಾಡ ಕೂಡ ಒಂದ್ ಸಾವಿರ ಜನ ಆ, ಇಲ್ಲೇ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಧಾರವಾಡಕ್ಕೆ ಯಾತ್ರಾ ಥರ್ಟಿ ಟ್ವೆಂಟಿ ಮಿನಿಟ್ಸ್ ಟೈಮ್ ಐತೆ. ಆಮೇಲೆ ವಾಯಾ ಟೋಲ್ ನಾಕ ಜುಬ್ಲಿ ಸರ್ಕಲ್ ಇಂದ ಬೇಲ್ಗಾಂವ್, ಕೋಲ್ಹಾಪುರ್ ಹಾಲ್ಟ್ ಮಾಡ್ತಾರೆ. ನಮ್ಮ ಹೆಸರು ತ್ರಿಲೋಚನ್ ಸಿಂಗ್ ರಾನು, ನಮ್ಮ ಪ್ರೆಸಿಡೆಂಟ್ ಕಬೀರ್ ಜಿ ಮಧಾನ್, ನಮ್ಮ ಅಸೋಸಿಯೇಟ್ಸ್ ಮೆಂಬರ್ಸ್ ಸರ್ದಾರ್ ನರೇಂದ್ರ ಪಾಲ್ ಸಿಂಗ್ ಜಿ ಏವಂ ನಮ್ಮ ಎಲ್ಲ ಕಮಿಟಿ ಡಾಕ್ಟರ್ ವಾಸವಾನಿ ಜಿ, ಯಶ್ಕರಣ್ ಜಿ, ಎಲ್ಲ ಕಮಿಟಿ ಇದ್ರಾಗೆ ಪಾರ್ಟಿಸಿಪೇಟ್ ಮಾಡ್ತಾರೆ. ಆಮೇಲೆ ನಮ್ಮ ಪೊಲೀಸ್ ಪ್ರಶಾಸನಕ್ಕೆ ಆಲ್ರೆಡಿ ನಾವು ಒಂದು ವಾರ ಮುಂಚೆ ಎಲ್ಲ ಇಂಟಿಮೇಷನ್ ಕೊಟ್ಬಿಟ್ಟಿದ್ರೆ ಅವ್ರು ನಮಗೆ ಎಲ್ಲ ಥರಲಿಂದ ನಮಗೆ ಅಡ್ಮಿನಿಸ್ಟ್ರೇಷನ್ ಆಮೇಲೆ ಪೊಲೀಸ್ ಪ್ರಶಾಸನ ಎಲ್ಲ ಸಹಯೋಗ ಕೊಡ್ತಾರೆ ಸರ್. ಆಮೇಲೆ ತಮ್ಮ ಎಲ್ಲ ಅವ್ರಿಗೆ ಬರಬೇಕು. ಆಮೇಲೆ ತಮ್ಮದು ಸ್ವಾಗತ, ಸುಸ್ವಾಗತ ಸರ್.
ಗುರು ನಾನಕ್ ಸೇವಾ ಸಮಿತಿ ಧಾರವಾಡ ಘಟಕ ವತಿಯಿಂದ ಈಗಾಗಲೇ ತಮಗೆ ಗೊತ್ತಿರುವಂತೆ ಈಗಾಗಲೇ ಸಾಕಷ್ಟು ಸಿಖ್ ಸಮುದಾಯ ದೇಶಕ್ಕಾಗಿ ಅನೇಕ ಹೋರಾಟಗಳನ್ನು ಮಾಡಿ ತ್ಯಾಗ ಬಲಿದಾನಕ್ಕೆ ಹೆಸರುವಾಸಿಯಾಗಿದೆ. ಅವರ ಒಂದು ಗುರು ಗ್ರಂಥ ಸಾಹಿಬ್ ಅನ್ನುವಂತಹ ಒಂದು ಪಂಜಾಬ್ದಿಂದ ಆರಂಭಗೊಂಡು ದೇಶದ ವಿವಿಧ ಭಾಗಗಳಲ್ಲಿ ಸಂಚಾರ ಮಾಡ್ತಾ ಅದು ಮೂವತ್ತನೇ ತಾರೀಕು ಸೆಪ್ಟೆಂಬರ್ ಮೂವತ್ತು ಮಂಗಳವಾರ ದಿವಸ ಅದು ಸರಸ್ವತ್ಪುರದಲ್ಲಿರುವ ಗುರುನಾನಕ್ ಸಮಿತಿ ಇದಕ್ಕೆ ಬರ್ತಾ ಇದೆ. ಅದು ಮುಂದೆ ಈ ರೀತಿಯ ಅವರು ಧರ್ಮ ಪ್ರಚಾರ ಅಂದರೆ ಉದ್ದೇಶ ಏನಂತಂದ್ರೆ ಅವರಲ್ಲಿ ಶೌರ್ಯ, ಬಲಿದಾನ ಆಗಬೇಕು, ದೇಶವನ್ನು ಗಟ್ಟಿಗೊಳಿಸ್ಬೇಕು, ಧರ್ಮವನ್ನು ಪ್ರಚಾರ ಮಾಡುವಂತ ಕೆಲಸ ಕಾರ್ಯದಲ್ಲಿ ಅವರು ಬರ್ತಾ ಇದ್ದಾರೆ. ಈ ಕಾರ್ಯದಲ್ಲಿ ನಾವೆಲ್ಲರೂ ಈ ಇದನ್ನ ಸ್ವಾಗತ ಕೋರ್ತಾ ಮತ್ತೆ ಅದನ್ನ ಮುಂದೆ ಒರೆಯಲು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನಾವೆಲ್ಲರೂ ಇದನ್ನ ಪ್ರತಿಜ್ಞೆ ಮಾಡಿ ಒಂದು ಒಳ್ಳೆ ಕೆಲಸ ಕಾರ್ಯಕ್ಕೆ ನಾವೆಲ್ಲರೂ ಸಹಕಾರ ಕೊಡ್ತಾ ಇದ್ದೀವಿ. ಅದಕ್ಕೆ ತಾವು ಪತ್ರಿಕಾ ಮಿತ್ರರು ಇದಕ್ಕೆ ಸ್ವಲ್ಪ ಎಲ್ಲ ಪ್ರಚಾರ ಕೊಟ್ಟು ಎಲ್ಲರೂ ಆಗಮಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತೇನೆ.
I'll get the four, uh, five gold coins and I'll be able to marry my daughters. But in the Almighty's, uh, uh, you know, empire, everyone is alike, whether he is Muslim or Hindu or Sikh. So the Guru, he got him uh, himself arrested through that sepoy. He went to Agra and he got himself arrested through him. And uh, his need was fulfilled because Almighty listened to him in the shape of Guru. And uh, the history goes, dates uh, before that also, when uh, Shivaji has uh, had escaped from the clutches of uh, Aurangzeb and he was arrested. Uh, those time Ram Singh used to be the, you know, he was the king of uh, Rajputana. So Ram Singh used to be the, uh, you know, caretaker, and uh, through his prison, the uh, Shivaji escaped. So Aurangzeb, uh, he wanted to, in a way, you know, uh, send Ram Singh to conquer Assam. So there were two things uh, behind that. If he wins, the Assam kingdom will also be under his control. If he loses, he will get the punishment for letting, you know, uh, uh, letting Shivaji go or, you know, being careless. So Ram Singh used to follow Sikhism. He used to respect Sikhism a lot. So Guru went with him and uh, he mediated a pact between the Ram Singh's forces and uh, Raja Chakradhwaj. He was the ruler of Assam that time. He was very powerful. All these states used to, you know, join hands and fight against any invader. So Aurangzeb was looking for an opportunity to, you know, avenge that because his mission had failed. So his, uh, you know, uh, uh, deputies, they uh, declared a fatwa in Kashmir. So those days, there were two epitomes of Hinduism. One was Kashmir, another was Varanasi. Even Kashmir was referred as Uttar Kashi. So he used to forcibly convert, uh, you know, Hindus into uh, Islam. So still there are many people who have common surnames, but those who have converted have same surname, but it is pronounced differently if you go to Kashmir. Now, a delegation of uh, uh, Kashmiri Pandits, they came to Anandpur Sahib where the Guru was there.
And uh, they, uh, you know, sought his help. So Guru Gobind Singh was just nine years old then. And uh, after the discussions, the uh, they were just contemplating what to do. And Guru Gobind Singh asked, uh, "What is the point? What is the matter?" Then he said, "We need to sacrifice holy blood. Someone spiritually connected has to lay his life so that this uh, kind of forcible conversion needs to stop." So then he said, "Who is better uh, spiritually connected than you?" Then the Guru started his journey. And when he was in Assam, so the there was a lady. So in uh, Assamese, Dhubri is for a uh, washer woman who uh, who washes the clothes. So she had uh, magical powers. So she tried to overpower the Guru, assuming that he has come to support the Islamic forces. But that was not the case. So she threw a big stone. So the Guru deflected it with a arrow, and uh, then she threw a big tree. So the Guru stopped it uh, in midair, and uh, then she realized that uh, uh, the Guru is not uh, an ordinary saint; he is supernatural. So she uh, felt sorry, and uh, she came to Guru's uh, Sharan, and uh, she sought his blessing, and she requested that her name should be uh, known till eternity. Then the Guru blessed her and said that this place will be no, na- uh, named as Dhubri Sahib, and this place will be under in your name. So the journey which is going on, the yatra which is happening, is to commemorate three hundred fifty years of uh, Guru's sacrifice. Now it started from Dhubri, that is the place he touched uh, the in extreme north before returning to Punjab. And this yatra has this uh, you know uh, procession has started from there, touching many states. It uh, went to Tamil Nadu. Today it has started from Bangalore, and tomorrow it will be at Dharwad. So we request, uh, our Sikh Sangat requests you to kindly uh, assemble and take blessings of the Guru. Thank you. Waheguru Ji Ka Khalsa, Waheguru Ji Ki Fateh.